ನಮಸ್ಕಾರ ಸ್ನೇಹಿತರೆ. ಸೊ ಫಸ್ಟ್ ನಾನೀಗ ಗಾಡಿ ಫುಲ್ ಸ್ಟಾರ್ಟ್ ಮಾಡ್ಕೊಳ್ತೀನಿ, ಯಾಕಂದರೆ ಜಾಸ್ತಿ ದಿವಸ ಆಯಿತು ತೆಗಿಲಿಲ್ಲ ಗಾಡಿ, ಅದಕ್ಕೋಸ್ಕರ. ಸೊ ಗಾಯ್ಸ್, ಹಾಗೆ welcome to the Garibi blog. So thank you so much ನನಗೆ ಇಷ್ಟು ಸಪೋರ್ಟ್ ಮಾಡಲಿಕ್ಕೆ ಮತ್ತು ಕನ್ನಡದಲ್ಲಿ ಬ್ಲಾಗ್ ಮಾಡಲಿಕ್ಕೆ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕಾಗಿ. ಮತ್ತು ಗಾಯ್ಸ್, ಈಗ ನಡೆಯೋಣ, ಸಣ್ಣ ಒಂದು ಬ್ಲಾಗ್ ಮಾಡೋಣ ಅದಕ್ಕೋಸ್ಕರ, ಯಾಕಂದರೆ ಜಾಸ್ತಿ ದಿವಸ ಆಯಿತು ವೀಡಿಯೋನೇ ಇಲ್ಲ, ಅದಕ್ಕೋಸ್ಕರನೇ ಬ್ಲಾಗ್ ಮಾಡಲಿಕ್ಕೆ. ಅದೇ ಈಗ ಪೋಸ್ಟ್ ಮಾಡೋಣ ಅಂದರೆ ಮೊದಲಿಂದೇ ಫುಲ್ ವೀಡಿಯೋ ಉಂಟು, ಅದಕ್ಕೋಸ್ಕರ. ಸರಿ ಆಯಿತು ಬಿಡಿ ಗಾಯ್ಸ್, ಈಗ ನಡೆಯೋಣ ಸ್ಮಾಲ್ ಬ್ಲಾಗ್. ಸೊ ಗೈಸ್, ಇಲ್ಲಿ ನೋಡಿ, ಇದು ನಮ್ಮ ಮನೆ ಅಕ್ಕಪಕ್ಕ ಹಿಂಗೆ ಮಾಡ್ಕೊಂಡಿಟ್ಟಿದ್ದಾರೆ ಅಂದರೆ ಫುಲ್ ಫುಲ್ ಜಾಲಿ ಫುಲ್ ಜಾಲಿ ಮಾಡ್ಕೊಂಡಿಟ್ಟಿದ್ದಾರೆ. ಇಲ್ಲಿ ನೋಡು, ಎಲ್ಲ ಅಲ್ಲಲ್ಲೇ ಇತ್ತು. ಇವ್ರಿಗೆ ಎಷ್ಟು ಹೇಳಿದ್ರೂ ಮತ್ತೆ ಅವ್ರು ಹೇಳ್ತಾರೆ ನನಗೇನೆ, ಏ ನಮ್ದು ಇದು ನಿಮ್ಗೆ ಯಾಕೋ ಅಂತ. ಸಾಯಿಲಿ, ನಂಗೆ ಯಾಕೆ ಮತ್ತೆ ಅವ್ರು ಹೇಳಿದ ನಂತರ ಆಯ್ತಲ್ಲ. ಸರಿಯಾಗಿ ರಸ್ತೆ ಇಲ್ಲ, ಏನಿಲ್ಲ. ಸೊ ಗಾಯ್ಸ್, ಹಾಗೆ ಗಾಯ್ಸ್, ಮತ್ತೊಮ್ಮೆ welcome to the Garibi vlog. ಮತ್ತು ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಹೆಂಗೆ ಕಾಣ್ತಾ ಉಂಟು ಗಾಯ್ಸ್ ನನ್ನ red wolf RS 200. ಇದಕ್ಕೆ ಗಾಯ್ಸ್ ಮೊದಲೇ ಆ ಎಕ್ಸಾಸ್ಟ್ ಹಾಕಿದಾಗ ಭಾಳ ಜನ ಫುಲ್ ರಿಯಾಕ್ಷನ್ ಸಿಗ್ತಾಯಿತ್ತು ಗಾಯ್ಸ್, ಫುಲ್ ಜಾಲಿ. ಈಗ ನೋಡಿದ್ರೆ ಹಂಗೇನಿಲ್ಲ, ಎಕ್ಸಾಸ್ಟ್ ತೆಗೆದ ನಂತರ ನಾಯಿನೂ ನೋಡೋದಿಲ್ಲ, ನಾಯಿ ರೋಡ್ ಮಧ್ಯದಲ್ಲಿ ಮಲ್ಕೊಂಡಿದ್ದ ನಾಯಿನೂ ಹೇಳೋದಿಲ್ಲ ಕೇಳ್ಕೊಂಡು, ಹಂಗಾಗಿದೆ ಪರಿಸ್ಥಿತಿ. ಏ ಏ ಬಾಯ್ ಏನೋ ತ ಏ slow slow, all is well, all is well. ಮತ್ತೇನು ವಿಶೇಷ ಗಾಯ್ಸ್? ಹಿಂಗೆ ಗಾಯ್ಸ್ ನಂಗೆ ಸಪೋರ್ಟ್ ಮಾಡಿ, ಫುಲ್ ಫುಲ್ ಜಾಲಿ. ಮತ್ತೇನು ಸ್ನೇಹಿತರೆ? ಸೊ ಈಗ ನಂದಂದರೆ ಈ ಥರ್ಡ್ ಬ್ಲಾಗ್ ಇದು ನನಗೆ, ಇದು ನನ್ನ ಥರ್ಡ್ ಬ್ಲಾಗ್. ಯಾಕಂದರೆ ನನಗೆ ಅಷ್ಟು ಇದಿಲ್ಲ, ನಾಲೆಜ್ ಇಲ್ಲ, ಆದ್ರೂ ಗಾಯ್ಸ್ ಕಂಟೆಂಟ್ ಮಾಡ್ತಾಯಿದ್ದೇನೆ. ಹಾಗೆ ನೀವು ಸಪೋರ್ಟ್ ಮಾಡಿದೆ ಗಾಯ್ಸ್, ಮತ್ತು ಜಾಸ್ತಿ ಕಲೀಲಿಕ್ಕೆ, ಚಲೋ ಚಲೋ ಕಂಟೆಂಟ್ ಎಲ್ಲ ಮಾಡಲಿಕ್ಕೆ. ಯಾಕಂದರೆ ಗಾಯ್ಸ್ ನಾ ಫಸ್ಟ್ ಟೈಮ್ ಅಲ್ಲ, ಯಾರಿಗೂ ಫಸ್ಟ್ ಟೈಮ್ ಅಂದರೆ ಯಾರಿಗಷ್ಟು ಬರೋದಿಲ್ಲ, ಅದಕ್ಕೆ. ಸೊ ಮತ್ತೇನೆಂದರೆ ಸಾಯ್ಲಿ ನೋಡಿ ಗಾಯ್ಸ್, ಹಿಂಗೆ ಎಲ್ಲ ಫುಲ್ ಗಾಡಿ ತಗೊಂಡು ಬರುವುದೇ ಬರುವುದು. ಇಷ್ಟು ದೊಡ್ಡ ರಸ್ತೆ ಉಂಟು, ಇಷ್ಟು ದೊಡ್ಡ ದೇವರ ಕಣ್ಣು ಕೊಟ್ಟಿದ್ದಾರೆ, ಇಲ್ಲಿ ನೋಡೋದಿಲ್ಲ ಅಲ್ಲಿ ನೋಡೋದಿಲ್ಲ ಏನಿಲ್ಲ, ಡೈರೆಕ್ಟ್ ಬರುವುದು ಒಳಗಡೆ. ಸೈಲಿಗೆ ನಮ್ಮ ಗಾಡಿಯ ಮತ್ತು ನಮ್ಮ ಗಾಡಿದಲ್ಲೇ ಮಧ್ಯದಲ್ಲಿ ಬಂದ್ಕೊಂಡೇ ಬೀಳ್ತಾರೆ ಮತ್ತೆ. ಸೊ ಮತ್ತೇನು ಗಾಯ್ಸ್, ಏನು ಗುರು ಹಂಗೆ ನೋಡ್ತಾ ಇದ್ಯಾ, ಏನಾಯಿತು? ಸೊ ಯಾಕೆ ಗೊತ್ತಿಲ್ಲ ಗಾಯ್ಸ್, ಹಿಂಗೆ ನೋಡ್ತಾ ಇದ್ದಾನೆ. ಸೊ ಗಾಯ್ಸ್ ಹಾಗೇನಾಯಿತು ಗಾಯ್ಸ್, ಬ್ರಿಡ್ಜಲ್ಲಿ ಬರುವಾಗ ಹಿಂಗೆ ನನಗೆ ನೋಡಿದ್ದೇನೆ, ಟೂ ವೇ ಹೈವೇ ಅಲ್ಲಿ ಹಿಂಗೆ ಯಾಕೆ ಮಾಡಿದ್ದಾರೆ ಒನ್ ವೇನೇ ಅಂತ, ಅದು ಯಾಕಂತ ಗೊತ್ತಾಗಲಿಲ್ಲ. ಸೊ ನಂತರ ಗೊತ್ತಾಯಿತು, ಸೊ ಮಳೆಗಾಲದಲ್ಲಿ ಇದ್ದರು ಅಂದರೆ ಈಗಲೇ ನೆನಪಾಯಿತು, ಒಂದೆರಡು ತಿಂಗಳ ಒಂದು ತಿಂಗಳು ಏನಾಯಿತು, ಎಲ್ಲ ಬ್ರಿಡ್ಜ್ ಇದಾಗಿದೆ. ಅದರೊಳಗಡೆ ಒಬ್ಬನ ಟ್ರಕ್ ಡ್ರೈವರ್, ಟ್ರಕ್ ಮತ್ತು ಟ್ರಕ್ ಡ್ರೈವರ್ ಬಿದ್ದಿದ್ದ, ಅದಕ್ಕೋಸ್ಕರ ಒಬ್ಬನು ಸಿಕ್ಕಿದ್ದಾನೆ ಸರಿಯಾಗಿ, ಮತ್ತೊಬ್ಬನಿಂದ ಡೆತ್ ಆಗಿದೆ ಅಲ್ಲೇ. ನೋಡಿ ಗಾಯ್ಸ್, ಹೀ ಫುಲ್ ಲಾಸ್ಟ್ ಆಗಿದೆ ನೋಡಿ ಗಾಯ್ಸ್. ಹೆಂಗಂದರೆ ಒಂದೇ ಸಲ ಕಟ್ಟಾಗಲಿಲ್ಲ ಗಾಯ್ಸ್, ಅಷ್ಟಷ್ಟು ಬಿಟ್ಕೊಂಡು ಅಷ್ಟಷ್ಟು ಕಟ್ಟಾಗಿದೆ, ಅಷ್ಟಷ್ಟು ಬಿಟ್ಕೊಂಡು ಕಟ್ಟಾಗಿದೆ ಗಾಯ್ಸ್. ಮತ್ತು ಇಲ್ಲೇ ಹೈವೇಲಿ ಒನ್ ವೇಯಲ್ಲಿ ಟೂ ವೇ ಮಾಡಿದ್ದಾರೆ ಗಾಯ್ಸ್, ನೋಡೋಣ. ಸೊ ಹಂಗೆ ಗಾಯ್ಸ್, ಮತ್ತೇನು ಸ್ಮಾಲ್ ಇಲ್ಲೊಂದು ಡ್ರ್ಯಾಗ್ ರೇಸ್ ಹೊಡಿಯೋಣ ಗಾಯ್ಸ್. ಜಾಸ್ತಿ ದಿವಸ ಆಯ್ತು ಅಂದರೆ ನಾನು ಗಾಡಿನ ತೆಗಿಲ್ಲ, ಮನ್ಸು ಬರ್ತಾ ಇಲ್ಲ ಸ್ಲೋ ಹೊಡಿಲಿ, ಅದಕ್ಕೋಸ್ಕರ. ಸೊ ಗಾಯ್ಸ್ ಈಗ ನೋಡೋಣ ಹೆಂಗೆ ಆಗ್ತಾ ಐತೆ ಡ್ರ್ಯಾಗ್ ರೇಸ್. ಯಾಕಂದರೆ ಗಾಯ್ಸ್ ನನ್ನ ಮೀಟರ್ ಕೇಬಲ್ ಮೊದಲಿಲ್ಲ, ನಾಯಿ ನಮ್ಮ ನಾಯಿ ಕಟ್ ಮಾಡ್ಕೊಂಡು ಹಾಕಿದ್ದಾರೆ, ಅದಕ್ಕೆ ನಂದೇ ಬೇಕು ನಾಯಿಗೆ, ಅಂದರೆ ನನ್ನ ಗಾಡಿದೇ ಬೇಕೆಲ್ಲ, ಅದಕ್ಕೋಸ್ಕರ. ನೋಡೋಣ ಗಾಯ್ಸ್. ಆ ಬಾಯ್ ಸಾ ಫುಲ್ ಜೋಶಲ್ಲಿ, ಓಹೋ ಫಕ್ ಬ್ರೋ, ಐತೆ ಹೊಡೀದು ಹೊಡೀದು ಹೆಂಗೈತದ ಹಂಗೆ ಹೊಡಿ. ನಾಯಿ ಬಂದರೆ, ದನ ಬಂದರೆ, ಮುದ್ಕ ಬಂದರೆ, ಆಂಟಿ ಬಂದರೆ ಮಧ್ಯದಲ್ಲಿ ಗುಂಡಿ ಮೇಲೆ ಬರೋದು ಅಷ್ಟೇ, ಮತ್ತೇನಿಲ್ಲ. ಫುಲ್ ಜಾಲಿ ಮಾಡಿ ಈಗ, full jolly, full jolly, petrol ಖಾಲಿ. ಮನಸ್ಸು ಒಳ್ಳೇದಿದ್ರೆ ದೇವರು ಹೆಂಗಂತ್ಯ? ಬಾ ಹೊಡಿ ಹೊಡಿ ನೀನು ಹೊಡಿ. ಅಯ್ಯಯ್ಯೋ ಏ ಆಯ್ ಫಕ್ ಬ್ರೋ ಫಕ್. ಹಂಗೆ ಸೊ ಹಂಗೆ ಕಂಟೆಂಟಲ್ಲಿ ಖಾಲಿ ಮಾತಾಡ್ಕೊಂಡು ಬೇಜಾರು ಬರ್ತಾ ಉಂಟು ಗೈಸ್. ಅದಕ್ಕೋಸ್ಕರ ಸಣ್ಣ ಒಂದು ಹಾಡು ಹೇಳೋಣ. ಹಿಂಗೆ ಕಂಟೆಂಟ್ ಹಿಂಗೆ ಗಾಯ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೇವೆ next video. Take care, bye bye, ನಮಸ್ತೆ.